ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಇಳಿಸೋದಕ್ಕೆ ಹೊರಟಿರುವಂತಹ BJP ಒಳಗೇನೆ ದೊಡ್ಡ ತಳಮಳ ಸೃಷ್ಟಿಯಾಗಿದೆ. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧದ BJP ಭಿನ್ನಮತೀಯರ ಆಕ್ರೋಶ ಬೀದಿಗೆ ಬಂದು ನಿಂತಿದೆ. BJP ರಾಜ್ಯಾಧ್ಯಕ್ಷರಿಗೆ ಪರ್ಯಾಯವಾಗಿ ಇನ್ನೊಂದು ಪಾದಯಾತ್ರೆಗೆ ಪಕ್ಷದೊಳಗೆ ತಯಾರಿ ನಡೆದಿದೆ. ಅದಕ್ಕಾಗಿ ಮೀಟಿಂಗ್ ಕೂಡ ಆಗಿದೆ. ಇನ್ನೊಂದು ಕಡೆ BJP ಬೀದಿ ಬದಿಯಲ್ಲಿ ಎರಡು ಹೋಳಾಗ್ಲಿದೆ ಅಂತ ಹೇಳಿದರೆ ಪಕ್ಷದ ಮಾಜಿ ಹಿರಿಯ ನಾಯಕ ಈಶ್ವರಪ್ಪ. ರಾಜ್ಯಾಧ್ಯಕ್ಷರ ಬಗ್ಗೆಯೂ ಬೇಕಾದವರು ಬೇಕಾದಾಗ ಹೇಳಿಕೆ ಕೊಡುವಂತಹ ಪರಿಸ್ಥಿತಿ ರಾಜ್ಯ BJP ಯಲ್ಲಿ ಸೃಷ್ಟಿಯಾಗಿದೆ. ಟಿಕೆಟ್ ಕೈ ತಪ್ಪಿದಂತಹ ಸಿಟ್ಟು, ಸೋತ ಆಕ್ರೋಶ, ರಾಜ್ಯಾಧ್ಯಕ್ಷ ಸ್ಥಾನ ಕೈ ತಪ್ಪಿದಂತಹ ಅಸಮಾಧಾನ, ವಿಪಕ್ಷ ನಾಯಕ ಸ್ಥಾನ ಸಿಗದಂತಹ ಬೇಸರ, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದಂತಹ ಆಘಾತ, ಇವೆಲ್ಲವೂ ಈಗ ಒಟ್ಟಾಗಿ ರಾಜ್ಯ BJP ಯನ್ನ ಹೈರಾಣಾಗಿಸಿವೆಯಾ? ಏನಾಗ್ತಾ ಇದೆ ರಾಜ್ಯ BJP ಯಲ್ಲಿ ಹಾಗಿದ್ರೆ? ಒಟ್ಟು ಎಷ್ಟು ಬಣಗಳು ಈಗ ಕಾರ್ಯಾಚರಿಸ್ತಾ ಇವೆ? ಈ ಕುರಿತು ಸಮಗ್ರ ವಿವರವನ್ನ ಕೊಡ್ತೀವಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹಾಗೆ ಮಾಡಿದಾಗ ಯೂಟ್ಯೂಬ್ ನಮ್ಮ ಚಾನೆಲ್ ಅನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ, ತಲುಪಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ರಾಜ್ಯ BJP ಯಲ್ಲಿ ಈಗ ಯಡಿಯೂರಪ್ಪ ಮತ್ತವ್ರ ಪುತ್ರ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತವ್ರ ಜೊತೆಗಿರೋರ್ದು ಒಂದು ಬಣ ಆಗಿದೆ. ಇಡೀ ಯಡಿಯೂರಪ್ಪನವರ ಕುಟುಂಬವನ್ನೇ ವಿರೋಧಿಸುವವರ ಮತ್ತೊಂದು ಬಣ ಆಗಿದೆ. ಬಹುಶಃ ಇವೆರಡರ ನಡುವೆನೆ ಎರಡೂ ಕಡೆಯವ್ರ ಬಗ್ಗೆಯೂ ಅಸಮಾಧಾನ ಇರೋರ, ಆದ್ರೆ ನೇರವಾಗಿ ತೋರಿಸಿಕೊಳ್ಳದವ್ರು, ಧೈರ್ಯವಿಲ್ಲದವರು ಮತ್ತೊಂದು ಬಣ ಕೂಡ ಇಲ್ಲದೇ ಇಲ್ಲ. ಇದು ನೇರವಾಗಿ ಒಡೆದು ಹೋಗದ ಒಳಗೊಳಗೆ ಕುದಿಯುವಂತ ಸ್ವರೂಪದ ಒಂದು ಬಣ ಇದು. ರಾಜ್ಯ BJP ಯೊಳಗೆ ಭಿನ್ನಮತ ತಾರಕಕ್ಕೆ ಮುಟ್ಟಿದೆ ಅಂತ ಈಗ ಅನ್ನಿಸ್ತಾ ಇರೋದು ಮತ್ತೊಂದು ಪಾದಯಾತ್ರೆಗೆ BJP ಯಲ್ಲಿ ಒಂದು ಬಣ ತಯಾರಾಗ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ. ಮೂಡಾ ವಿರುದ್ಧದ BJP ಪಾದಯಾತ್ರೆ ಯಾಕೋ ಜೆಡಿಎಸ್ ಹಾಗೂ ಕುಮಾರಸ್ವಾಮಿ ಅವರ ಉಪಚುನಾವಣೆ ತಯಾರಿ ಪಾದಯಾತ್ರೆ ರೀತಿ ಮುಗಿದು ಹೋಯ್ತು. ಇಡೀ ಪಾದಯಾತ್ರೆಯಲ್ಲಿ ಮಿಂಚಿದ್ದು ಕುಮಾರಸ್ವಾಮಿ, ಚರ್ಚೆಯಾಗಿದ್ದು ಕುಮಾರಸ್ವಾಮಿ ಹಾಗೂ ಡಿ ಕೆ ಶಿವಕುಮಾರ್. ಅಂಥದ್ದೊಂದು ಪಾದಯಾತ್ರೆಯ ಬೆನ್ನಲ್ಲೇ BJP ಒಳಗಿನ ಈ ಭಿನ್ನಮತೀಯ ಸದ್ದು ಈಗ ಜೋರಾಗಿದೆ. ಪಾದಯಾತ್ರೆಗೂ ಮೊದಲೇ ಬೆಂಗಳೂರಿನಲ್ಲಿ ಭಿನ್ನಮತೀಯರ ಸಭೆ ನಡೆದಿತ್ತು. basanagouda patil yatnal, ಪ್ರತಾಪ್ ಸಿಂಹ, ramesh jarkiholi, ಕುಮಾರ್ ಬಂಗಾರಪ್ಪ ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಪಾದಯಾತ್ರೆ ಮುಗಿದ ಕೂಡಲೇ ಬೆಳಗಾವಿಯಲ್ಲಿ ಕೂಡ ಒಂದು ಸಭೆ ನಡೆದಿದೆ. ಯತ್ನಾಳ್, ಪ್ರತಾಪ್ ಸಿಂಹ, ramesh jarkiholi, ಕುಮಾರ್ ಬಂಗಾರಪ್ಪ ಹಾಗೆ ಪ್ರತಾಪ್ ಸಿಂಹ ಜೊತೆಗೆ ಅರವಿಂದ್ ಲಿಂಬಾವಳಿ, ಜಿ ಎಂ ಸಿದ್ದೇಶ್ವರ್, ಅಣ್ಣಾ ಸಾಹೇಬ್ ಜೊಲ್ಲೆ, ಬಿ ವಿ ನಾಯಕ್ ಹಾಗೂ B P Harish, N R Santosh ಮೊದಲಾದವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ನಡೆಸುವಂತಹ ವಿಚಾರವನ್ನ ಈ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪಕ್ಷದ ರಾಜ್ಯಾಧ್ಯಕ್ಷರನ್ನೇ ದೂರ ಇಟ್ಟು ನಡೆಸುವಂತಹ ಉದ್ದೇಶದ ಇಂಥ ಮತ್ತೊಂದು ಪಾದಯಾತ್ರೆಗೆ ಹೈಕಮಾಂಡ್ ಒಪ್ಪೋದು ಸಾಧ್ಯ ಇದೆಯಾ? ಹೈಕಮಾಂಡ್ ಒಪ್ಪಲಾರ್ದು ಅನ್ನೋದು ಈ ನಾಯಕರಿಗೆ ಗೊತ್ತಿರದಂಥ ವಿಚಾರ ಏನೂ ಅಲ್ಲ. ಹಾಗಿದ್ರೂ ಕೂಡ ಹೈಕಮಾಂಡ್ಗೆ ಸಂದಿಗ್ಧದಾಗಬಹುದಾದಂಥ ಇಂಥದೊಂದು ಕೋರಿಕೆಯನ್ನ ಭಿನ್ನಮತೀಯ ಬಣ ಇಡಲಿದೆಯಾ? ಬಹುಶಃ ಮತ್ತೊಂದು ಪಾದಯಾತ್ರೆ ಅನ್ನುವಂಥ ನೆಪದಲ್ಲಿ ಹೈಕಮಾಂಡ್ ಜೊತೆ ಮಾತುಕತೆಗೆ ವೇದಿಕೆ ಸೃಷ್ಟಿಸೋದು ಹಾಗೂ ಅಲ್ಲಿ ತಮ್ಮ ಅಹವಾಲನ್ನ ಹೇಳ್ಕೊಳ್ಳೋದೇ ಈ ಭಿನ್ನಮತೀಯರ ಉದ್ದೇಶ ಆಗಿರಬಹುದು.
ಮುಖ್ಯವಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಕಡಿವಾಣ ಹಾಕೋದೇ ಈ ಗುಂಪಿನ ಉದ್ದೇಶ ಇದಾಗಿದೆ. ಇಲ್ಲಿ ಇನ್ನೂ ಒಂದು ವಿಚಾರವಾಗಿ ಈ ಭಿನ್ನಮತೀಯರ ವಿರೋಧ ಬಹಳ ಸ್ಪಷ್ಟವಾಗಿದೆ. ಅದು BJP ನಾಯಕರು ಮತ್ತು ಕಾಂಗ್ರೆಸ್ ನಾಯಕರು ಭ್ರಷ್ಟಾಚಾರ ಮುಚ್ಚಿಟ್ಕೊಳ್ಳೋದಿಕ್ಕೆ ಪರಸ್ಪರ ಹೊಂದಾಣಿಕೆ ರಾಜಕೀಯದಲ್ಲಿ ತೊಡಗಿದ್ದಾರೆ ಅನ್ನೋದರ ಕುರಿತದ್ದು. ಚುನಾವಣೆಯಲ್ಲಿ ಮಾಡಿಕೊಳ್ಳಲಾಗ್ತಾ ಇರುವಂತಹ ಈ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಯಡಿಯೂರಪ್ಪ ಶ್ರೀಮಂತ ಕುಟುಂಬಗಳ ಸಖ್ಯ ಬೆಳೆಸ್ತಾ ಇದ್ದಾರೆ, ದಾವಣಗೆರೆಯಲ್ಲಿ ಶಾಮನೂರ್ ಕುಟುಂಬದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅನ್ನೋದು ಭಿನ್ನಮತೀಯರ ಜೊತೆ ಗುರುತಿಸಿಕೊಂಡಿರುವಂತಹ ಶಾಸಕ ಬಿ ಪಿ ಹರೀಶ್ ಆರೋಪ ಆಗಿದೆ. ಬೆಳಗಾವಿ ಸಭೆ ಬಳಿಕ ಮತ್ತೊಂದು ಸಭೆಯನ್ನ ಬೆಂಗಳೂರಿನಲ್ಲಿ ನಡೆಸೋದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ಗೆ ದೂರ್ ಹೇಳೋದು, ಪಕ್ಷಕ್ಕೆ ಪರ್ಯಾಯ ನಾಯಕತ್ವದ ಅಗತ್ಯ ಇದೆ ಅಂತ ಮನವರಿಕೆ ಮಾಡಿಕೊಡೋದು ಈ ಭಿನ್ನಮತೀಯರ ಉದ್ದೇಶ ಅಂತ ಹೇಳಲಾಗಿದೆ. ಈಗ ಮೇಲ್ನೋಟಕ್ಕೆ ಕಾಣುವ ಈ ಭಿನ್ನಮತೀಯರ ಗುಂಪು ಹೈಕಮಾಂಡ್ ವಿರೋಧಿ ಬಣ ಅಲ್ಲ ಮತ್ತು ರಾಜ್ಯದಲ್ಲಿ BJP ಹಾಳಾಗಿ ಹೋಗೋದನ್ನ ತಡೆಯೋದಿಕ್ಕಾಗಿ ನಿಂತಿರುವಂತಹ ಸಮಾನ ಮನಸ್ಕರಾಗಿದ್ದೀವಿ ಅಂತ ಹೇಳ್ಕೊಳ್ತಾ ಇರುವವರ ಬಣವಾಗಿದೆ ಅದು. ಈ ವಿರೋಧಿ ಬಣವನ್ನ ಮನವೊಲಿಸುವಂತ ಪ್ರಯತ್ನ ಕೂಡ ಬಹಳ ರಹಸ್ಯವಾಗಿ ನಡೆದೇ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಸ್ವತಃ ವಿಜಯೇಂದ್ರ ಅವರೇ ಯತ್ನಾಳಂಥ ನಾಯಕರ ಮನವೊಲಿಕೆಗೆ ಅಭಯ್ ಪಾಟೀಲ್, ವೀರಣ್ಣ ಚರಂತಿಮಠ್ ಮತ್ತು ರವಿಕುಮಾರ್ ಅವ್ರ ಮೂಲಕ ಯತ್ನಿಸಿದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಯಡಿಯೂರಪ್ಪ ಕುಟುಂಬದ ಕಟ್ಟಾ ವಿರೋಧಿಯಾಗಿರುವ ಮತ್ತು ವಿರೋಧಿಯಾಗಿಯೇ ಇರಬಯಸುವಂತಹ ಯತ್ನಾಳ್ ಅಂತ ಯಾವುದೇ ರಾಜಿ ಸಂಧಾನಗಳಿಗೂ ಬಗ್ಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಯತ್ನಾಳ್ ಹಿಂದುತ್ವದೊಂದಿಗೆ ರಾಜಿ ಇಲ್ಲದ ನಾಯಕ ಅನ್ನುವಂಥ ಇಮೇಜ್ ಮೂಲಕ ಹೈಕಮಾಂಡ್ ಅನ್ನ ಒಲಿಸ್ಕೊಂಡು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸ್ಥಾನ ಪಡೆಯೋದಿಕ್ಕೆ ಬಯಸ್ತಾ ಇರುವಂತ ನಾಯಕ. ಹಾಗಾಗಿನೇ ಅವ್ರು ಪ್ರತಿ ಬಾರಿ BSY ಹಾಗೂ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸುವಾಗ ಮೋದಿ ಶಾ ಅವರನ್ನ ಹೊಗಳ್ತಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ವಿಚಾರ ಏನಂದ್ರೆ, BJP ಹೈಕಮಾಂಡ್ ಒಲವಿನಿಂದಲೇ ರಾಜ್ಯಾಧ್ಯಕ್ಷ ಹುದ್ದೆ ಪಡೆದಿರುವಂತಹ ವಿಜಯೇಂದ್ರ ವಿರುದ್ಧನೇ ಯಾವ ಮುಲಾಜಿಲ್ಲದೆ ಯತ್ನಾಳ್ ಸೇರಿದಂತೆ ರಾಜ್ಯದ ಕೆಲ ನಾಯಕರು ಮಾತಾಡ್ತಾರೆ. ಹಾಗಾದ್ರೆ ಅವರಿಗೂ ಹೈಕಮಾಂಡ್ ಮಟ್ಟದಲ್ಲಿ ಯಾರ್ದೋ ಬೆಂಬಲ ಇದೆ ಅನ್ನೋದಿಲ್ಲಿ ಸ್ಪಷ್ಟ. ದೆಹಲಿ ನಾಯಕರ ಅಂಥದ್ದೊಂದು ಬೆಂಬಲ ಇಲ್ಲದೆ ಯಾರೂ ಕೂಡ ಈ ರೀತಿ ಬಹಿರಂಗವಾಗಿ ಭಿನ್ನಮತೀಯರಾಗಿ ತೋರಿಸ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಹೈಕಮಾಂಡ್ ಆಶೀರ್ವಾದ ಇಲ್ಲದೆ ಯಾರೂ ಕೂಡ ರಾಜ್ಯಾಧ್ಯಕ್ಷರ ವಿರುದ್ಧ ಇಷ್ಟು ಕಠಿಣವಾಗಿ ಮಾತನಾಡೋದಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಯಾರು ಹೈಕಮಾಂಡ್ ಅನ್ನ ವಿರೋಧಿಸುವಂತ ಭಿನ್ನಮತೀಯರಲ್ಲ. ಇದು ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ. ಹಾಗಾದ್ರೆ ವಿಜಯೇಂದ್ರಗೆ ಕಡಿವಾಣ ಹಾಕೋದಿಕ್ಕೆ ಸ್ವತಃ ಹೈಕಮಾಂಡ್ ಇಂಥದ್ದೊಂದು ಗುಂಪು ರಚನೆಗೆ ಕಾರಣ ಆಗಿದೆಯಾ? ಯತ್ನಾಳ್ ಜೊತೆಗೆ ಈಗ ದಾವಣಗೆರೆಯಲ್ಲಿ ಸೋತಂತ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಸೇರಿದ್ದಾರೆ. ಅಸೆಂಬ್ಲಿ ಟಿಕೆಟ್ ವಂಚಿತ ಅರವಿಂದ್ ಲಿಂಬಾವಳಿ ಇದ್ದಾರೆ. ಭಿನ್ನಮತೀಯರ ಬೆಳಗಾವಿ ಸಭೆಯಲ್ಲಿ ಎಂಪಿ ಟಿಕೆಟ್ ವಂಚಿತ ಪ್ರತಾಪ್ ಸಿಂಹ ಕೂಡ ಕಾಣಿಸಿಕೊಂಡಿದ್ದಾರೆ. ದಾವಣಗೆರೆಯಲ್ಲಿ BSY ಇಂದಲೇ BJP ಸೋತಿತು ಅಂತ ಹೇಳ್ತಾ ಇರುವಂತಹ ಬಿ ಪಿ ಹರೀಶ್ ಕೂಡ ಇದ್ದಾರೆ. ಅಲ್ಲದೆ ಕುಮಾರ್ ಬಂಗಾರಪ್ಪ, ramesh jarkiholi ಕೂಡ ಯಡಿಯೂರಪ್ಪ ವಿಚಾರದಲ್ಲಿ ಅಸಮಾಧಾನಗೊಂಡು ಬೇರೆ ಕಾಣಿಸ್ಕೊಳ್ತಿದ್ದಾರೆ. ಒಂದ್ ಕಡೆ BJP ಹೈಕಮಾಂಡ್ನಿಂದಲೇ ಕೆಲವರ ಬೆಂಬಲ ಈ ಬಣಕ್ಕಿದೆ ಅನ್ನುವಂಥ ಗುಮಾನಿ ಇರುವಾಗಲೇ ಇದು ಕರ್ನಾಟಕ ಆರ್ ಎಸ್ ಎಸ್ ನ ಬೆಂಬಲದೊಂದಿಗೆ ನಡೀತಾ ಇರುವಂತಹ ಆಟ ಆಗಿರಬಹುದಾ ಅನ್ನುವಂಥ ಅನುಮಾನಗಳು ಕೂಡ ಮತ್ತೊಂದ್ ಕಡೆಗಿವೆ. ಈ ಎರಡೂ ಬಣಗಳಲ್ಲಿ ಯಾರನ್ನೂ ಕೂಡ ಬದಿಗೆ ಸರಿಸೋದಕ್ಕೆ ಹೈಕಮಾಂಡ್ಗೂ ಕೂಡ ಸಾಧ್ಯ ಇಲ್ಲ. ಯತ್ನಾಳ್ ಅವರಿಗೆ ನಾಯಕತ್ವ ಕೊಡದೆ ಹೋದ್ರು ಈಗಲೂ ತನಗೆ ನಾಯಕತ್ವ ಬೇಕೇ ಬೇಕು ಅನ್ನುವಂಥ ಅವ್ರ ಬೇಡಿಕೆಯನ್ನ ಹೈಕಮಾಂಡ್ ಒಪ್ಪೋದಿಕ್ ಸಾಧ್ಯ ಇಲ್ಲದಿದ್ರು ಅವರನ್ನ ಪಕ್ಷದಿಂದ ಹೊರಹಾಕೋದಿಕ್ಕೂ ಕೂಡ ಆಗೋದಿಲ್ಲ. ಈಗ ಯತ್ನಾಳ್ ಜೊತೆಗೆ ಕಾಣಿಸಿಕೊಂಡಿರುವಂತಹ ನಾಯಕರೆಲ್ಲ ಒಂದಲ್ಲ ಒಂದ್ ರೀತಿಯಲ್ಲಿ ಯಡಿಯೂರಪ್ಪ ವಿರುದ್ಧ ಅಸಮಾಧಾನಗೊಂಡವ್ರೆ. ಕೆಲವರಿಗೆ ಯಡಿಯೂರಪ್ಪ ಅವರಿಂದ ಟಿಕೆಟ್ ಕೈ ತಪ್ಪಿದಂತಹ ಸಿಟ್ಟಿದ್ರೆ, ಇನ್ನು ಕೆಲವರಿಗೆ ಯಡಿಯೂರಪ್ಪ ಆಪ್ತರ ಸಂಚಿನಿಂದಾಗಿ ತಮಗ್ ಸೋಲಾಗಿದೆ ಅನ್ನುವಂಥ ಸಿಟ್ಟಿದೆ. ಇನ್ನು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಸತತವಾಗಿ ಕೆಂಡ ಕಾರ್ತ ಬಂದಿರುವಂತಹ ಯತ್ನಾಳ್ ಈಗ ಅವರೆಲ್ಲರಿಗೂ ನಾಯಕರಾಗಿದ್ದಾರೆ. ಈ ಭಿನ್ನಮತೀಯರ ಗುಂಪಿಗೆ ರಾಜ್ಯದ ಇಡೀ BJP ಯನ್ನ ತನ್ನೊಂದಿಗೆ ಕರೆದುಕೊಂಡು ಹೋಗುವಂತ ಬಲವೇನೂ ಹೊಂದಿಲ್ಲ. ಆದ್ರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ವಿಚಲಿತಗೊಳಿಸುವಂತ ಕೆಲಸವನ್ನಂತೂ ಮಾಡಲಿದೆ. ಅವ್ರು ನಿದ್ದೆಗೆಡಿಸುತ್ತಲೇ ಇರಲಿದೆ ಅನ್ನೋದಿಲ್ಲಿ ನಿಜ. ಆದ್ರೆ ಈಗಿರುವಂತಹ ಪ್ರಶ್ನೆ ಏನಂದ್ರೆ, ಈ ಭಿನ್ನಮತೀಯರ ನಡೆಗೆ ದೆಹಲಿ ನಾಯಕರು ಬ್ರೇಕ್ ಹಾಕ್ತಾರಾ ಅಥವಾ ಈ ಬಣವನ್ನ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ನಿಯಂತ್ರಿಸುವ ಸಲುವಾಗಿ ಬಳಸೋದಿಕ್ ಹಾಗೇನೆ ಉಳಿಸ್ಕೊಳ್ಳಲಿದ್ದಾರಾ ಅನ್ನೋದು. ಇದೇನೇ ಇದ್ರೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ, ಘೋಷಣೆ, ಆರೋಪಗಳನ್ನೆಲ್ಲ ಮಾಡ್ತಾ ಇರುವ, ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರವನ್ನ ಬೀಳ್ಸೋದಿಕ್ ನೋಡ್ತಾ ಇರುವಂತಹ BJP ಯೇ ಭಿನ್ನಮತದ ಭಾರದಿಂದ ಕುಸಿಯುವ ಹಾಗಾಗಿದೆ ಅನ್ನೋದು ಇಲ್ಲಿ ತಮಾಷೆ ಅಂತಿದೆ. ಚನ್ನಪಟ್ಟಣ ಉಪಚುನಾವಣೆ BJP ಗೆ ಇನ್ನೊಂದು ತಲೆಬಿಸಿ ತರಲಿದೆ. ಅಲ್ಲಿ BJP ಟಿಕೆಟ್ ಕೊಡದಿದ್ರೆ ನಾನು ಬಂಡಾಯ ಸ್ಪರ್ಧಿಸೋದು ಖಚಿತ ಅಂತ ಪಕ್ಷದ ಮುಖಂಡ ಸಿಪಿ ಯೋಗೇಶ್ವರ್ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅಲ್ಲಿ ನಿಖಿಲನ್ನೇ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸೋದಿಕ್ಕೆ ಕುಮಾರಸ್ವಾಮಿ ಅವರು ರೆಡಿಯಾಗಿದ್ದಾರೆ. ಆ ಸಿಟ್ನಲ್ಲಿ ಅವರೇ ಎಂ ಎಲ್ ಎ ಆಗಿದ್ದವರು, ಹಾಗಾಗಿ ಅಲ್ಲಿನ ವಿಷಯದಲ್ಲಿ ಅವರು ರಾಜಿ ಮಾಡ್ಕೊಳ್ಳುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಈ BJP ಒಳಗಿನ ಕಾಲೆಳೆಯುವಂತ ರಾಜಕೀಯ ಇನ್ನೂ ಇದೇ ರೀತಿ ಮುಂದುವರಿಯಲಿದೆಯಾ? ಹೌದನ್ನೋದಾದ್ರೆ ಎಲ್ಲಿಯವರೆಗೆ ಅನ್ನೋದನ್ನ ನಾವೆಲ್ಲ ಕಾದು ನೋಡ್ಬೇಕಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.